ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಿದ್ದೀರಾ, ಸುಸ್ವಾಗತ. ಹೀರೆಕಾಯಿ ಚಟ್ನಿ ಮಾಡುವುದು ಏಕೆಂದು ಹೇಳಿಕೊಡುತ್ತೇನೆ. ಈ ಹೀರೆಕಾಯಿಯನ್ನು ತೆಗೆದುಕೊಂಡಿದ್ದೇನೆ, ಸಿಪ್ಪೆ ತೆಗೆಯದ ಹಾಗೆ ಸಣ್ಣದಾಗಿ ಹೆಚ್ಚಿಕೊಂಡಿದ್ದೇನೆ. ಈ ಚಟ್ನಿಗೆ ಬೇಕಾಗುವ ಸಾಮಗ್ರಿಗಳು: ಉಪ್ಪು, ಜೀರಿಗೆ, ಎಳ್ಳು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಹುಣಸೆಹಣ್ಣು, ಒಗ್ಗರಣೆಗೆ ಕರಿಬೇವು ಸೊಪ್ಪು, ಈರುಳ್ಳಿ, ಟೊಮೊಟೊಕಾಯಿ, ಶೇಂಗಾ, ಪುಟಾಣಿ, ಬೆಳ್ಳುಳ್ಳಿ, ತೆಂಗಿನ ತುರಿ. ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೇನೆ. ಯಾರೆಲ್ಲ ಮೊದಲ ಬಾರಿಗೆ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಒಂದು ತವವನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದ ಬಳಿಕ ಹೀರೆಕಾಯಿ ಹಾಕಿ ಹೀರೆಕಾಯಿಯನ್ನು ಹುರಿದುಕೊಳ್ಳಿ. ಹೀರೆಕಾಯಿ ಹುರಿದ ನಂತರ ಮೆಣಸಿನ್ಕಾಯಿ ಹಾಕಿ. ನಾನು ಯೂಟ್ಯೂಬ್ಗೆ ಅಡುಗೆ ಮಾಡಬೇಕು ಅಂತ ಏನು ಚಾನಲ್ ಮಾಡಿಲ್ಲ. ನಾನು ಮನೆಯಲ್ಲಿ ಯಾವ ಅಡುಗೆ ಮಾಡ್ತೀನೋ ಅದನ್ನೇ ಅಪ್ಲೋಡ್ ಮಾಡ್ತಿದ್ದೀನಿ. ಈಗ ಹೀರೆಕಾಯಿ, ಮೆಣಸಿನ್ಕಾಯಿ, ಟೊಮೊಟೊಕಾಯಿ ಹುರ್ಕೊಂಡಿದ್ದೀನಿ. ನಂತರ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಈ ನೋಡಿ, ಅದಕ್ಕೆ ಹುರಿದುಕೊಡಬೇಕು. ನಂತರ ಒಂದು ಕೊಬ್ಬರಿಯನ್ನು ಹುರಿದುಕೊಳ್ಬೇಕು ಅಂತ ಏನಿಲ್ಲ, ಹಾಗೆ ಹಸಿದು ಹಾಕಬಹುದು. ಹುರಿದುಕೊಂಡ್ರೆ ಸ್ವಲ್ಪ ರುಚಿಯಾಗಿರುತ್ತೆ ಅಂತ ಹುರಿದುಕೊಳ್ತಿದ್ದೀನಿ. ಈಗೆಲ್ಲ ಹದವಾಗಿ ಹುರಿದಿದೆ. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಳ್ಳೋಣ. ಇದು ಒಂದು ವಾರಗಟ್ಟಲೆ ಇಟ್ಟರೂ ಕೆಡುವುದಿಲ್ಲ, ಆದರೆ ನೀರು ಹಾಕಿ ರುಬ್ಬಬಾರದು. ಕೊತ್ತಂಬರಿ ಸೊಪ್ಪು, ಶೇಂಗಾ, ಪುಟಾಣಿ, ಹುಣಸೆಹಣ್ಣು, ಜೀರಿಗೆ, ಎಳ್ಳು ಎಲ್ಲ ಹಾಕ್ಕೊಂಡು ರುಬ್ಬಬೇಕು. ಉಪ್ಪಾಕಿ ನೀರು ಹಾಕೋಬಾರ್ದು. ಈ ರೀತಿ ಹದ ಬರುತ್ತೆ. ಇಲ್ಲಪ್ಪ ನಮಗೆ ಒಂದೇ ದಿವಸ ತೀರುತ್ತೆ, ತೆಳು ಮಾಡ್ಕೋಬೇಕಂದ್ರೆ ನೀರು ಹಾಕಿ ತೆಳು ಮಾಡ್ಕೊಂಡು ಮಾಡ್ಕೋಬೋದು. ಇದು ಪ್ರಯಾಣ ಮಾಡುವಾಗ ತೆಗೆದುಕೊಂಡು ಹೋದರೆ ಅಡ್ಡಿಲ್ಲ, ಒಂದು ವಾರಗಟ್ಟಲೆ ಇಟ್ಟರೂ ಕೆಡುವುದಿಲ್ಲ. ತುಂಬ ಆರೋಗ್ಯಕರವಾದ ರೆಸಿಪಿಯಾಗಿದೆ. ನೋಡಿ, ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಾಗಿದ್ದರೆ ಚೆನ್ನಾಗಾಗಿದೆ ಎಂದು ಕಮೆಂಟ್ ಮಾಡಿರಿ. ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ತಿನ್ನಲು ತುಂಬ ರುಚಿ. Thank you for watching Belagavi simple gruhini. ನೋಡಿರಿ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿ.